ನಮಸ್ಕಾರ ಕರುನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇರುವಂತಹ ಪ್ಲೇಸು ಸೌದತ್ತಿಯ ಕೋಟೆ. ಸೌದತ್ತಿ ಕೋಟೆ ಬಗ್ಗೆ ತಿಳ್ಕೊಳ್ಳೋಣ. ಕೋಟೆ ಒಳಗಡೆ ಕಾಡಸಿದ್ದೇಶ್ವರ ದೇವಸ್ಥಾನ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಈ ಕಡೆ ಹೋಗ್ಬೇಕಾ? ಈ ಕಡೆ ಹೋಗ್ಬೇಕಾ? ನೋಡಿ, ಮೇನ್ ಎಂಟ್ರೆನ್ಸ್ ಇದು ಸೌದತ್ತಿ ಕೋಟೆದು.
ಹೆದರಿಕೆ ಹೀಗೆ ನೋಡಿದರೆ ಹುಡುಕುತ್ತಾ ಬರುವೆಯ ಹೇಳದೆ ಹೋದರೆ.
ಎದೆಯಲ್ಲಿ ಬಿರುಗಾಳಿ ಮೊದಲೇನೇ ಇತ್ತು, ನೀ ನನಗೆ ಏನೆಂದು.
ಸೌದತ್ತಿಯ ಕೋಟೆ ಅಂದಾಗ ನಮ್ಮೆಲ್ಲರಿಗೂ ಕೂಡ ನೆನಪಾಗೋದು ಗುಡ್ಡದ ಯಲ್ಲಮ್ಮ ದೇವಿಯ ದೇವಸ್ಥಾನ. ಅಂದರೆ ಸೌದತ್ತಿಯಲ್ಲಿ ನೆಲೆ ನಿಂತಿರುವಂತಹ ಏಳು ಕೋಟಿ ಯಲ್ಲಮ್ಮನ ದೇವಸ್ಥಾನ. ಅದು ಬಿಟ್ಟರೆ ನಮಗೆ ಅಲ್ಲಿ ಕಾಣೋದಕ್ಕೆ ಜೋಗುಳ ಬಾವಿ ಸಿಗುತ್ತೆ, ಬಿಟ್ಟರೆ ಪರ್ಸ್ಗಡ ಸಿಗುತ್ತೆ. ಇದಷ್ಟೇ ಮಾತ್ರ ನಮಗೆ ಸೌದತ್ತಿಯಲ್ಲಿ ಗೊತ್ತಿರೋದು. ಇದರ ಆಚೆಗೂ ಕೂಡ ಯಾರಿಗೂ ಗೊತ್ತೇ ಇಲ್ಲದೆ ಇರುವಂಥ ಒಂದು ವಿಷಯ ಇದೆ, ಅದು ಸೌದತ್ತಿಯ ಕೋಟೆ. ಸೌದತ್ತಿಯ ಕೋಟೆ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ಆ ಕೋಟೆ ಬಗ್ಗೆ ನಾವು ಇವತ್ತು ನಿಮಗೆ ತಿಳಿಸೋದಕ್ಕೆ ಹೋಗ್ತಾ ಇದ್ದೀವಿ. ಕೋಟೆನ ನೋಡ್ತೀವಿ, ಕೋಟೆ ಮುಂದ್ಗಡೆ ನೋಡಿದಾಗ ಗೊತ್ತಾಗುತ್ತೆ ದೊಡ್ಡ ದೊಡ್ಡ ಬಂಡೆಗಳಿಂದ ಕಟ್ಟಿರ್ತಕ್ಕಂಥ ಕೋಟೆ ಇವತ್ತಿಗೂ ಕೂಡ ಸುಭದ್ರವಾಗಿ ನಿಂತ್ಕೊಂಡಿರೋದು. ಅಲ್ಲಿ ಮಾಡಿರ್ತಕ್ಕಂತಹ ಕಿರಿದಾದ ದಾರಿಗಳು ನಮ್ಮನ್ನು ಒಂದು ನಾಗಲೋಟಕ್ಕೆ ಕರೆದುಕೊಂಡು ಹೋಗುತ್ತೆ. ಮೇಲ್ಗಡೆ ಹೋಗ್ತಾ ಇದ್ದಂಗೆ ಗೊತ್ತಾಗುತ್ತೆ ನಮಗೆ ಕೋಟೆ ಎಷ್ಟು ಸುಭದ್ರವಾಗಿತ್ತು, ಈ ಒಂದು ರಾಜರ ಆಳ್ವಿಕೆ ಎಷ್ಟರ ಮಟ್ಟಿಗೆ ನಿಖರವಾಗಿತ್ತು ಅಂತ ಹೇಳ್ಬಿಟ್ಟು. ಕೋಟೆನ ನೋಡ್ತಾ ಇದ್ದಂಗೆನೆ ನಾವು ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡ್ಕೊತೀವಿ. ಚಿಕ್ಕ ಟ್ರೆಕ್ಕಿಂಗು ಹೋಗ್ತಾ ಹಾದಿಲಿ ಹೊಂಡಗಳು ಸಿಗುತ್ತೆ. ಈ ರೀತಿಯಾಗಿರುವಂಥ ಪುಟ್ಟ ಪುಟ್ಟ ಮೆಟ್ಟಿಲುಗಳನ್ನು ಏರ್ತಾ ಹೋಗಬೇಕು. ಈ ರೀತಿ ಮೆಟ್ಟಿಲುಗಳನ್ನು ಏರ್ತಾ ಹೋಗಿ ನಾವು ಹೋಗಬೇಕಾಗಿದ್ದು ಕಾಡಸಿದ್ದೇಶ್ವರ ದೇವಸ್ಥಾನಕ್ಕೆ.
ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ. ಮನದ ಪ್ರತಿಗಲ್ಲಿಯೊಳಗು ನಿನದೇ ಮೆರವಣಿಗೆ.
ಈ ರೀತಿ ಒಂದೊಂದೇ ಮೆಟ್ಟಿಲುಗಳನ್ನು ಏರ್ತಾ ನಾವು ಕಡೆಗೆ ದೇವಸ್ಥಾನವನ್ನು ತಲುಪೇ ಬಿಟ್ವಿ. ದೇವಸ್ಥಾನನ ತಲುಪಿದಾಗ ನಮಗೆ ಪ್ರಮುಖವಾಗಿ ಮುಂದ್ಗಡೆನೆ ಕಾಣೋದು ಕಾಡಸಿದ್ದೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಕಟ್ಟಡದ ಶೈಲಿಯನ್ನು ನೋಡಿದಾಗ ನಮ್ಮ ತಲೆಗೆ ಬಂದದ್ದು ಒಂದೇ, ಇದು ವಿಜಯನಗರ ಕಾಲದ್ದಾಗಿರ್ಬೋದು ಅಥವಾ ಅದಕ್ಕಿಂತ ಹಳೆಯದ್ದು ಕೂಡ ಆಗಿರ್ಬೋದು ಅಂತ ಹೇಳ್ಬಿಟ್ಟು. ಕಟ್ಟಡದ ಶೈಲಿ ಯಾವ ರೀತಿ ಇತ್ತು, ಕೋಟೆಯನ್ನು ಕಟ್ಟಿರುವಂತಹ ಒಂದು ಪದ್ಧತಿಯನ್ನು ನೋಡಿದಾಗ ಇದು ವಿಜಯನಗರ ಸಾಮ್ರಾಜ್ಯದ್ದಾಗಿರ್ಬೋದು ಅಥವಾ ಚಾಲುಕ್ಯರ ಕಾಲದ್ದಾಗಿರ್ಬೋದು ಅಂತ ಅನ್ಸುತ್ತೆ. ಹಾಗೆ ಗರ್ಭಗೃಹದ ಒಳಗಡೆ ಹೋದ್ವಿ. ಅಲ್ಲಿದ್ದಂತಹ ಶಿವನ ಲಿಂಗ ಅದನ್ನು ನೋಡಿ ಆಶೀರ್ವಾದವನ್ನು ಕೂಡ ಪಡ್ಕೊಂಡ್ವಿ. ಅಲ್ಲಿ ಆಶೀರ್ವಾದನ ಪಡ್ಕೊಂಡು ದೇವಸ್ಥಾನವನ್ನು ಒಂದು ಸುತ್ತು ಹಾಕಿದ್ವಿ. ದೇವಸ್ಥಾನವನ್ನು ನೋಡ್ತಾ ಇದ್ವಿ. ಈ ರೀತಿ ನೋಡಬೇಕಾದ್ರೆ ಗೊತ್ತಾಗಿದ್ದು, ಬರೀ ದೇವರ ಪೂಜೆಗೆ ಮಾತ್ರ ಈ ದೇವಸ್ಥಾನವನ್ನು ಬಳಸ್ತಾ ಇಲ್ಲ, ಇಲ್ಲಿ ವಿದ್ಯೆ ಕಲಿಯುವಂತಹ ಹುಡುಗರು ಕೂಡ ಬಂದು ಅಭ್ಯಾಸವನ್ನು ಮಾಡ್ತಾರೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇದು ಲೈಬ್ರರಿ ಥರ, ಯಾವುದೇ ರೀತಿಯಾಗಿರುವಂತಹ ಇಲ್ಲಿ ಅಡಚಣೆಗಳು ಇಲ್ಲದೆ ಇರೋ ಕಾರಣ ಓದ್ಕೊಳ್ಳೋರಿಗೆ ಇದು ತುಂಬ ಪ್ರಶಸ್ತವಾಗಿರುವಂಥ ಸ್ಥಳ.
ನಿನಗಂತಲೇ ಹುಟ್ಟಿದವ ನಾನೇ ಒಬ್ಬ.
ಹಾಗೆ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಕ್ಷಣ ಕಣ್ಣಾಡಿಸಿದಾಗ ಗೊತ್ತಾಯಿತು, ಹಿಂಭಾಗದ ಪ್ರದೇಶ ಪೂರ್ತಿ ಖಾಲಿ ಇದೆ ಅಂತ. ಅಲ್ಲಿ ಸಾಕಷ್ಟು ದನಗಳನ್ನು ಮೇಯೋದಕ್ಕೆ ಬಿಟ್ಟಿದ್ರು. ಅದೇ ರೀತಿ ಮೇಲ್ಗಡೆ ನೋಡ್ತಾ ಬಂದಾಗ ಗೊತ್ತಾಯಿತು, ಕೋಟೆ ಮಾತ್ರ ಇನ್ನೂ ಕೂಡ ತುಂಬಾನೇ ಭದ್ರವಾಗಿದೆ ಅಂತ. ಕೆಲವೊಂದಿಷ್ಟು ಕಡೆ ಕೋಟೆ ಗೋಡೆಗಳು ಬಿದ್ದಿರುವ ಒಂದು ಗುರುತುಗಳು ನಾವು ನೋಡ್ಬೋದು. ಅದೇ ರೀತಿ ಈ ಕೋಟೆ ಮೇಲ್ಗಡೆ ಇರುವಂತಹ ಕಾಡಸಿದ್ದೇಶ್ವರ ದೇವಸ್ಥಾನದ ಮೇಲೆ ಬೆಳೆದಿರುವಂತಹ ಹುಲ್ಲನ್ನು ಕೂಡ ನಾವು ನೋಡ್ಬೋದು. ಸಾಕಷ್ಟು ವಿದ್ಯಾರ್ಥಿಗಳು ಅಭ್ಯಾಸ ಮಾಡೋದಕ್ಕೆ ಬರ್ತಾರೆ. ಅದರಲ್ಲಿ ಯಾರಾದರೂ ಒಬ್ಬರು ದಿನಕ್ಕೆ ಒಂದು ಕಡ್ಡಿಯಂತೆ ಕಿತ್ತಿದ್ರು ಕೂಡ ಒಂದು ಹತ್ತರಿಂದ ಹದಿನೈದು ದಿವಸಗಳಲ್ಲಿ ಇದು ಸ್ವಚ್ಛ ಆಗುವಂಥದ್ದು. ಜನ ಮನಸ್ಸು ಮಾಡಬೇಕು, ಮನಸ್ಸು ಮಾಡಿದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಮೇಲ್ಗಡೆಯಿಂದ ನೋಡ್ಕೊಂಬಿಡಿ, ಇಲ್ಲಿಂದ ಕಾಣ್ತಾ ಇದೆ ನಮ್ಮ ಒಂದು ಸೌದತ್ತಿಯ ವ್ಯೂ. ಸೌದತ್ತಿಯ ಮನೆಗಳು ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ. ಅಷ್ಟು ದೊಡ್ಡ ಒಂದು ಕೋಟೆ ಇದು. ಸೌದತ್ತಿಯ ಕೋಟೆಗಳಲ್ಲಿ ಇದು ಬಂದ್ಬಿಟ್ಟು ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ, ಅಂದರೆ ಕೋಟೆಯ ಎಡಭಾಗದಲ್ಲಿರುವಂತಹ ವ್ಯೂ ಪಾಯಿಂಟು. ನೋಡಿ, ಇಲ್ಲಿಂದಾನೇ ಹತ್ಕೊಂಡು ಬಂದಿದ್ದು. ಇವಾಗ ನಾನು ನಿಂತ್ಕೊಂಡಿದ್ದೀನಿ ಫುಲ್ಲು ಕೋಟೆಯ ಟಾಪಲ್ಲಿ. ಅಲ್ಲಿಂದ ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ. ನಮ್ಮ ಎಂಟ್ರೆನ್ಸ್ ಗೇಟು ಕೂಡ ಕಾಣಿಸುತ್ತೆ ಇಲ್ಲಿಂದ. ಇದು ಬಂದ್ಬಿಟ್ಟು ಎಡಭಾಗದಲ್ಲಿರುವಂತಹ ಗಿಡಗಳು. ಇದು ದೇವಸ್ಥಾನದ ಒಳಗಡೆ, ಅಂದರೆ ಕೋಟೆಯ ಒಳಗಡೆ ಇರುವಂತಹ ಗಿಡಗಳು ಇವೆಲ್ಲ.
ಘಟ್ಟದ ಅಂಚಿದ ಎಟ್ಟಂಕಾಯಿ ಬಂತಿ ತೂಯೆ ಅಲೆನ ತಲ್ಕೇದ ಪೊರ್ಲುಗೆ ತಾನಿನಾಡಿಯೇ.
ಗುರು, ನಾನಿವಾಗ ಕೋಟೆಯ ಹೆಬ್ಬಾಗಿಲಿನ ಮೇಲ್ಗಡೆ ಇರುವಂತಹ ಕಾರಿಡಾರ್ ಕಡೆ ಹೋಗ್ತಾ ಇದ್ದೀನಿ. ಅಂದರೆ ನಾವು ಹಳ್ಳಿ ಕಡೆ ಎಲ್ಲ ಇದನ್ನು ಅಂಟ ಅಂತ ಕರೀತಾರೆ. ಅಂದರೆ ಅಟ್ಟ, ಅಟ್ಟದ ಮೇಲೆ ಅಂತಾರಲ್ಲ, ಆ ರೀತಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡ್ಬೋದು ನೀವು, ಇದು ಕೋಟೆಯ ಹೆಬ್ಬಾಗಿಲಿನ ಕರೆಕ್ಟ್ ಅಳತೆ ಮೇಲ್ಗಡೆ ಇರುವಂಥ ಒಂದು ಜಾಗ. ನೋಡಿ, ಅಲ್ಲಿ ಏನು ಗೂಡು, ಜೇನುಗೂಡು ಗುರು. ನಾನು ನೋಡಿಲ್ಲ ಅಂದರೆ ಹೋಗೇ ಬಿಡ್ತಿದ್ದೆ. ಹತ್ತಿರ ಹೋದರೆ ಕಚ್ಚುತ್ತದೆಲ್ಲ. ನೋಡಿ, ಇವಾಗ ನಾನು ಅಲ್ಲಿ ಧ್ವಜ ಕಂಬ ಕಾಣ್ತಾ ಇದೆಯಲ್ಲ, ಅದು ಬಂದ್ಬಿಟ್ಟು ಬಾಗಿಲ ಮೇಲ್ಗಡೆ ಇರೋದು ಕರೆಕ್ಟಾಗಿ. ವ್ಯೂ ನೋಡ್ಕೊಬಿಡಿ ಗುರು. ಈ ಕಡೆಯಿಂದ ಕೆಳಗಡೆಯಿಂದ ಆಗಲೇ ಇದಕ್ಕಿಂತ ಮೇಲೆ ಹೋಗಿದ್ನಲ್ಲ, ಅಲ್ಲಿಂದ ವ್ಯೂ ನೋಡ್ಕೊಂಡ್ರಿ. ಇವಾಗ ಸ್ವಲ್ಪ ಕೆಳಗಡೆಯಿಂದ ಹತ್ರದಿಂದ ನೋಡ್ಬೋದು ಮನೆಗಳನ್ನು, ಮನೆಗಳ ಒಂದು ಟಾಪನ್ನು. ಯಾವುದೋ ನೆಟ್ವರ್ಕ್ ಕಂಬ ಗುರು ಇದು ಈ ಕಡೆ ನೋಡ್ಕೊಳ್ಳಿ. ಇದು ಸೌದತ್ತಿಯ ಒಂದು ಫುಲ್ಲು ಪಕ್ಷಿ ನೋಟ ಅಂತ ಹೇಳ್ಬೋದು, ವಿಹಂಗಮ ನೋಟ ಅಂತಾನೂ ಅನ್ಬೋದು, ಏನು ಬೇಕಾದರೂ ಅಂದ್ಕೊಳ್ಳಿ.
ಸರಿಯಾಗಿ ನೆನಪಿದೆ ನನಗೆ ಇದಕ್ಕೆಲ್ಲ ಕಾರಣ ಕಿರುನಗೆ, ಮನದ ಪ್ರತಿಗಲ್ಲಿಯೊಳಗು ನಿನದೇ ಮೆರವಣಿಗೆ, ಕನಸಿನ ಕುಲುಮೆಗೆ ಉಸಿರನು ಊದುತ್ತಾ ಕಿಡಿ.
ಮಾರುವುದು ಇನ್ನೂ ಖಚಿತ. ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ.
ಗಾಯ್ಸ್, ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. I hope log ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾರೆ.